ನಮ್ಮ ಮಗ ಎಂತಹ ಒಂದು ಒಂದು ಅಮ್ಮನ ಮೇಲೆ ಪ್ರೀತಿ ಇದೆ ಅಂದರೆ ಅಗಾಧವಾದಷ್ಟು ಪ್ರೀತಿ ಇದೆ ಅವನಿಗೆ ಈ ಥರ ಮಕ್ಕಳು ಇವಾಗ ಸಿಗೋದು ತುಂಬಾನೇ ಕಡಿಮೆ ನಮ್ಮ ಇವರು ಹೇಳ್ದಾಗೆ ತುಂಬಾನೇ ಕಡಿಮೆ ಆದರೆ ನನ್ನ ಅದೃಷ್ಟ ನನಗೂ ಆ ಥರ ಮಗನೇ ಸಿಕ್ಕಿದ್ದಾನೆ ನಳಿನಿಗೂ ಅವ್ರದ್ದು ಯಾಕೆ ನಳಿನಿ ಅಂತ ಏಕವಚನದಲ್ಲಿ ಸಂಬೋಧಿಸ್ತೀನಿ ಅಂತಂದರೆ ನಾನು ಅವ್ರಿಗಿನ್ನ ದೊಡ್ಡವಳು ನಾನು ಎಪ್ಪತ್ನಾಲ್ಕು ಅವ್ರಿಗೆ ಸೊ ಹಾಗಾಗಿ ಅವ್ರನ್ನ ಅಯ್ಯೋ ನಾನು ನಳಿನೀನಾ ನಳಿನೀನಾ ಯಾವ ಹೇಗಿರ್ತಾರೆ ಹೇಗಿರ್ತಾರೆ ಅವನು ಅಂತ ಎಷ್ಟು ಕ್ಯೂಟ್ ಆಗಿದ್ದಾರೆ ಅವ್ರ ನಗುನೇ ಎಷ್ಟು ಚೆಂದ ಅವ್ರ ಮೂಗು ನೋಡಿ ಎಷ್ಟು ಚೆನ್ನಾಗಿದೆ ನನಗೊಂಚೂರು ಆ ಥರ ಇದ್ದಿದ್ರೆ ಇನ್ನೂ ತುಂಬ ಸಾಧನೆ ಮಾಡ್ತಾಯಿದ್ರು ಆ ಥರ ಮತ್ತೆ ಅವರ ಮಗ ಯಾವ ಯಾವ ಎಂತೆಂಥ ಸರ್ಪ್ರೈಸ್ ಕೊಟ್ಟಿದ್ದಾರೆ ನೋಡಿ ಒಂಥರ ನಂಬೋಕೆ ಆಗಲ್ಲ ತುಂಬ ಆಶ್ಚರ್ಯ ಆಗುತ್ತೆ ನಾನು ಅಮ್ಮಂದರನ್ನ ಕರೆದಿದ್ದೀನಿ ಈ ಕಾರ್ಯಕ್ರಮಕ್ಕೆ ಅಮ್ಮಂದರನ್ನ ಕರೆದಿದ್ದೀನಿ ಅಮ್ಮಂದರು ಬರಬೇಕು ನಮ್ಮಮ್ಮನ ಒಂದು ಹೊಗಳಬೇಕು ಅವರನ್ನು ಶ್ಲಾಘಿಸ್ಬೇಕು ಹಾಗೆ ಹೀಗೆ ಅಂತ ಫೋನಲ್ಲಿ ಹೇಳ್ತಾ ಇರೋದು ಇಲ್ಲಿ ಬಂದಿರೋ ಅಮ್ಮಂದರು ಯಾರು ಅಮ್ಮಂದ್ರ ಥರ ಇಲ್ಲ ಎಲ್ಲ ಒಂದು ಲಲನಾಮಣೀಯರು ಗಲಗಲ ಗಲಗಲಗಲ ಅಂತ ಅಂತ ಅಲ್ಲ ಕೂತಿಕ್ ಬೇಕಾದ್ರೆ ಏ ನಿಮ್ಮನೇ ಇಂಟ್ರಡ್ಯೂಸ್ ಮಾಡ್ಕೊಡಪ್ಪ ಬಂದ್ಗುಳ್ಳೆ ನಿಮ್ಮಮ್ಮನೇ ಇಂಟ್ರೊಡ್ಯೂಸ್ ಮಾಡ್ಕೊಡಪ್ಪ ಅಂತ ಅಲ್ಲಿ ಕೂತಿರೋರು ಯಾರೋ ಒಬ್ರು ಹೇಳ್ತಾ ಇದ್ರು ಸೊ ಹಾಗಾಗಿ ನೋಡಿ ನೀವು ಸ್ಟಾರ್ ಆಗ್ಬಿಟ್ರಿ ನೀವು ಎಷ್ಟು ಖುಷಿ ಆಗುತ್ತೆ ಹಾಗೆ ಹೊಟ್ಟೆ ಹೊರನೂ ಆಗುತ್ತೆ ನನಗೆ ನನಗೆ ಈ ಪಾತ್ರ ಸಿಕ್ಲಿಲ್ವಲ್ಲ ನನಗೆ ಈ ಪಾತ್ರ ಅಂತ ಅಂದ್ಬಿಟ್ಟು ಭಾಳ ಭಾಳ ಸಂತೋಷ ನಾನು ಈ ಸಿನಿಮಾನ ನೋಡಿದೆ ಒಂದು ಕಂಬ ಇಟ್ಕೊಂಡು ಆ ಕಂಬದಲ್ಲಿ ಇದೇನಿದು ಅವನು ಕೇಳ್ತಾನೆ ಏನಜ್ಜಿ ಇದು ಅಂತ ಕೇಳ್ತಾನೆ ಅವ್ರು ಹೇಳ್ತಾರೆ ಆ ಬಾಲ್ಯದ ನೆನಪು ಇವಾಗ ಸಾಮಾನ್ಯವಾಗಿ ನಾವು ಇವಾಗಲೂ ನಾವು ಕನಸ್ಕೊಳ್ಳೋದಾದರೆ ನಮ್ಮ ಬಾಲ್ಯನೇ ನಾವು ಯಾವ ಮನೇಲಿದ್ವಿ ನಮ್ಮ ಸಣ್ಣ ವಯಸ್ಸಿನಲ್ಲಿ ಐದು ವರ್ಷ ಎಂಟು ವರ್ಷ ಹತ್ತು ವರ್ಷದಲ್ಲಿ ಯಾವ ಮನೆ ಅದೇ ಮನೆಗೆ ಕನಸಿಗೆ ಬರುತ್ತೆ ಹೊರತು ಇವಾಗ ನಾವು ಎಂಥ ದೊಡ್ಡ ವಿಲ್ಲಾಗಳಲ್ಲಿ ಬಂಗ್ಲಾಗಳಲ್ಲಿದ್ರೂ ಆ ಮನೆಯದು ಕನಸೇ ಬಂದಿಲ್ಲ ನಿಮ್ಗೆ ಯಾರಿಗಾದ್ರೂ ಬಂದಿದೆಯಾ ನನಗಂತೂ ಬಂದಿಲ್ಲ ಸೊ ಅದನ್ನ ಅವ್ರು ಇಟ್ಕೊಂಡು ಆ ಮನೆ ಮೇಲೆ ಎಷ್ಟು ಪ್ರೀತಿ ಜೀವ ಮತ್ತೆ ಅವ್ರ ತಂದೆ ಬಗ್ಗೆ ಹೇಳ್ಬೇಕಾದ್ರೆ ನನ್ನ ನನ್ನ ಅಪ್ಪನಿಗೆ ನಾನು ನಮ್ಮ ಅಣ್ಣನಿಗೆ ನನ್ನ ಕಂಡ್ರೆ ನನ್ನ ಮಗಳು ಅಂದ್ರೆ ಅಷ್ಟು ಇಷ್ಟ ಆದರೆ ನಮ್ಮಮ್ಮನ ಕಂಡ್ರೆ ಸಿಟ್ಟು ಮಾಡ್ಕೋತಾಯಿದ್ರು ಅಂತ ಹೇಳ್ತಾರೆ ಎಷ್ಟು ಸಂತ ಪಡ್ತಾರೆ ಅದು ಆ ಮಗು ಕೂಡ ಹೌದಾ ಯಾಕೆ ಸಿಟ್ಟು ಮಾಡ್ಕೋತಾಯಿದ್ರು ಅಂದರೆ ಅದೇ ಒಂದು ಶಾರ್ಟಲ್ಲಿ ಒಂದು ಇದರಲ್ಲಿ ಇವರು ಹೇಳ್ತಾ ಇರೋದು ಆಮೇಲೆ ಪದ್ಮಜರಾವ್ ಮತ್ತು ತಾಯಿ ಇವ್ರ ತಾಯಿ ಪಾತ್ರ ಮಾಡಿದ ಶಾರದಾ ಅವರು ಅವ್ರು ಮೂರು ಜನದ್ದು ಒಂದು ಶಾರ್ಟ್ ಇಟ್ಟಿದ್ದಾರೆ ಎಷ್ಟು ಜನ ಅವರು ಏನು ನಿಮ್ಮಪ್ಪ ನನ್ಮೇಲೆ ಸಿಟ್ ಏ ಏಹೋಗೆ ಅಂತಂತಾರೆ ಏನಂದರೆ ಅವರು ಸಿಟ್ಟು ಮೇಲೆ ಸಿಟ್ಟು ಮಾಡ್ಕೊಳ್ಳೋ ಹಾಗೆ ತೋರಿಸಿದ್ರು ಹೆಂಡತಿ ಕಂಡ್ರೆ ಅದೆಷ್ಟು ಪ್ರೀತಿ ಆಕೆ ಕಾಲು ನೋವು ಅದು ಇದು ಅಂದಾಗ ಆ ಕಾಲನ್ನ ಹಿಸ್ಕೋದು ಮಾಡೋದು ಅಯ್ಯೋ ನೀನು ನನ್ನ ಮನೆ ಬೆಳಕು ಅನ್ನೋದು ಆ ಥರ ಇಂಥ ಒಂದು ಬೇಕಾಗಿರೋದು ಮನುಷ್ಯನಿಗೆ ಪ್ರಪಂಚದಲ್ಲಿ ಬದುಕೋದಕ್ಕೆ ಬರೀ ಪ್ರೀತಿ ಅಷ್ಟೆ ಆ ಪ್ರೀತಿ ಒಂದು ಸಿಕ್ಬಿಟ್ರೆ ಸಾಕು ನಮ್ಮ ಈ ಸಮಾಜ ಹೋಗ್ತಾ ಇರೋ ಇದೆಲ್ಲ ನೋಡಿದ್ರೆ ಭಯನೇ ಆಗುತ್ತೆ ಮುಂದಿನ ಪೀಳಿಗೆ ಹೇಗೆ ಅವರು ಆ ಜೀವನ ನಡೆಸ್ತಾರೆ ಆ ಸಂಬಂಧಗಳನ್ನು ಹೇಗೆ ಗಟ್ಟಿ ಮಾಡ್ಕೋತಾರೆ ಅಂತ ಈ ಥರ ಚಿತ್ರಗಳು ಬರ್ತಾ ಇದ್ರೆ ಚಿಕ್ಕ ಚಿಕ್ಕದೇ ಆಗಲಿ ನೋಡಿ ಎಷ್ಟು ಆ ಒಂದು ಹದಿನೈದು ಇಪ್ಪತ್ತು ಹದಿನೈದು ನಿಮಿಷ ಅನ್ನೋದು ಇಪ್ಪತ್ತೈದು ನಿಮಿಷದಲ್ಲಿ ಎಂತ ಯಾವ ಥರ ಸಂಬಂಧ ಬೆಳಿಬೇಕು ಅನ್ನೋದು ಆಮೇಲೆ ಇವರು ಆಸೆ ಪ್ರಕಾರ ಆ ಮನೆ ಹಾಗೆ ಉಳ್ಕೊಳೋದು ಇದು ಒಂದು ಇದೇನು ಗೋಶಾಲೆ ಆಗತ್ತೆ ಅಂತ ಹೇಳೋದು ಇಂಥ ಒಂದು ಖುಷಿ ಆಗುತ್ತೆ ತಾಯಿಗೆ ಅಯ್ಯೋ ಹೊಟ್ಟೆ ಹೋಗುತ್ತಾರೆ ಮದೇನೆ ಬೆಳೆಸ್ಬೇಕು ಅಂತಂದ್ರೆ ನೀವೇ ಇಮ್ಯಾಜಿನ್ ಮಾಡ್ಕೊಳ್ಳಿ ನಾವು ಹುಟ್ಟಿ ಬೆಳೆದಂತ ಮನೆ ನಾವು ಶಿವಾಜಿನಗರ್ಲಿ ಇದ್ದೇವ್ರು ಅದೆಲ್ಲ ಮಣ್ಣಿನ ಕಟ್ಟಡ ನಿಮ್ಗೆ ಗೊತ್ತಿದ್ಯೋ ಇಲ್ವ ಗೊತ್ತಿಲ್ಲ ಇವ್ರಿಗೆಲ್ಲ ಗೊತ್ತು ಮಣ್ಣಿನ ಆ ಮಣ್ಣಿನ ಕಟ್ಟಡ ಅದನ್ನ ಹೊಡಿಯೋದಿಕ್ಕೆ ಎಷ್ಟೊಂದು ಸುಸ್ತಾಗ್ಬಿಟ್ಟ ಗೊತ್ತಾ ಮಣ್ಣು ತಿರ್ಗ ಇನ್ನು ಇಟ್ಟಿಗೆ ಕಲ್ಲು ಎಲ್ಲ ಅಲ್ಲ ಇವಾಗಿರೋ ಮನೆ ಕಲ್ಲು ಬಂದು ಅಂತ ಅವ್ರು ಯಾರೋ ಬಂದು ಹೇಳ್ತಾರೆ ಇದ್ರದ್ದು ಹೆಲ್ತ್ ನೋಡಬೇಕು ಅಂತಾರೆ ಮನೆ ಹೆಲ್ತ ಏನು ನೋಡ್ತಾರೆ ಇವರು ಅಂತ ನನಗೆ ಆಶ್ಚರ್ಯ ಬಟ್ ಆಗ ಅಂಥ ಒಂದು ಗಟ್ಟಿಯಾದ ಮನೆ ಎಷ್ಟು ಗಟ್ಟಿಯಾಗಿತ್ತು ಹಾಗೆ ಸಂಬಂಧನು ಆ ಸುಖ ದುಃಖ ಎಲ್ಲದನ್ನು ಪಾಲು ತಗೊಂಡು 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 ಎಲ್ಲರೂ ಅಣ್ಣ ತಮ್ಮಂದಿರು ಹದಿನೈದು ಜನ ಇರ್ಬೋದು ಹತ್ತು ಜನ ಇರ್ಬೋದು ಮನೆಯಲ್ಲಿ ಇಪ್ಪತ್ತು ಜನ ನಾನು ಬಾಳಿ ಬರ್ತಿದ್ದಂಥದ್ದು ನಮ್ಮ ಅಜ್ಜಿ ಮನೆಯಲ್ಲಿ ಐವತ್ತು ಜನ ನಾವು ಒಟ್ಟಿಗೆ ಲೈನಿಂಗ್ ಮಲ್ಕೋತಾ ಇದ್ವಿ ಎಂಥ ಒಂದು ಒಂದು ನಾನು ಕೂಡ ಈ ಒಂದು ಚಿತ್ರನ ನೋಡಿ ಒಂದು ಎಷ್ಟು ಅನುಭವಿಸ್ತಿದ್ದೀನಿ ಅಂತಂದರೆ ಬಹಳ ಖುಷಿ ಆಯಿತು ನೀವು ಹೋಗ್ತೀನಿ ನಂಬ್ತಿರೋ ಇಲ್ವೋ ನಾನು ಮೈಸೂರಿಗೆ ಹೋದರೆ ನಮ್ಮ ಹಳೆ ಮನೆಗೆ ಹೋಗ್ಬಿಟ್ಟು ಅದು ಅದು ಬೇರೆ ಇಲ್ವಾಗ ಬದಲಾಗಿದೆ ಆ ಮನೆಯ ಒಂದು ರೂಪುರೇಷೆಗಳೇ ಬದಲಾಗಿದೆ ಆದರೂ ಕೂಡ ಅದನ್ನು ನಾನು ನೋಡಿಕೊಂಡು ಆ ರಸ್ತೆನ ನೋಡಿಕೊಂಡು ಸುಮ್ಮನೆ ಹೊರಗಡೆ ಎಲ್ಲ ನಿಂತ್ಕೊಂಡು ನೋಡಿಕೊಂಡು ಬರ್ತೀನಿ ಇಲ್ಲೇ ನಾವು ಕಸ ಇದ್ದಿದ್ದು ಇಲ್ಲೇ ನೀರು ಹಿಡಿತಾ ಇದ್ದಿದ್ದು ಆ ಥರದ್ದೆಲ್ಲ ಅಯ್ಯೋ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ನಿಜವಾಗ್ಲೂ ನಾವು ಲೈಫ್ನ ತುಂಬ ತುಂಬ ಎಂಜಾಯ್ ಮಾಡಿದ್ದೀವಿ ನೀವೇನು ತೋರಿಸಿದ್ದೀರಾ ಅದನ್ನು ತುಂಬ ಎಂಜಾಯ್ ಮಾಡಿದ್ದೀವಿ ಒಂದು ಕಂಬನೂ ಇಟ್ಕೊಂಡು ಆ ಕಂಬ ಹೇಳುತ್ತೆ ಏ ನೀನು ಎಷ್ಟು ಗಲಾಟೆ ಮಾಡ್ತಿದ್ದೆ ಕಣೆ ಚಿಕ್ಕವಳಿರಬೇಕಾದ್ರೆ ಅದು ಇದೊಂದು ಎಂಥ ಚೆನ್ನಾಗಿದೆ ಗೊತ್ತಾ ಇವ್ರು ಯಾರಜ್ಜಿ ಯಾರ ಹತ್ರ ಮಾತಾಡ್ತಾ ಇದೆಯಾ ನೀನು ಅಂತಂದ್ರೆ ಅವ್ರು ಹೇಳ್ತಾರೆ ಅದರಿಂದ ಎಷ್ಟೊಂದು ಉಪಯೋಗ ಪಡ್ಕೋಬೋದು ನಾವು ಅಲ್ವಾ ಒಂದೊಂದು ವಸ್ತುನೂ ಅಷ್ಟೆ ಆ ಮನೆ ಖಾಲಿಯಾಗಿರುತ್ತೆ ಅದರಲ್ಲಿ ಬಂದು ಆ ಪದ್ಮಜರ ಹೌದು ಆ ಪಾತ್ರ ಆಕೆ ಏನು ಚೆನ್ನಾಗಿ ಮಾಡಿದ್ದಾರೆ ಇವರು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಶಾರದಾ ಇವರ ಪಾತ್ರ ಅವರು ಅವರು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ತಂದೆ ಪಾತ್ರ ಮಾ ಪಾತ್ರಧಾರಿ ಅವರು ಬಂದಿಲ್ಲ ಅಂತ ಅನಿಸುತ್ತೆ ಅವರು ಅವರು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಮತ್ತು ಮ್ಯೂಸಿಕ್ ಕೊಟ್ಟವರು ತಪ್ಪಿದ್ದೆ ಮಾಡ್ಕೊಡಿದ್ದೆ ನೀವೇನ್ ಮಾಡಿದ್ದೀರಾ ಮತ್ತೆ ಇದ್ರಲ್ಲಿ ಮ್ಯೂಸಿಕ್ ಆಗಿರ್ಬೋದು ಆ ಛಾಯಾಗ್ರಹಣ ಆಗಿರ್ಬೋದು ನಂಗೆ ತುಂಬಾ ತುಂಬಾ ಇಷ್ಟ ಆಯ್ತು ಆ ಮನೆಯೆಲ್ಲ ತೋರಿಸ್ಬೇಕಾದ್ರೆ ಕತ್ಲ ಕತ್ಲ ಅಂತ ಅನಿಸಿದ್ರೂ ಭಾಳ ಚೆನ್ನಾಗಿ ಅನ್ಸುತ್ತೆ ಮನಸ್ಸಿಗೆ ತುಂಬ ನಾಟುತ್ತೆ ಯಾಕಂದರೆ ನಾವು ಆ ಕತ್ಲಾದ ಕೂಡಲೇ ನಾವು ಅದರ ಒಳಗಡೆನೇ ಹೊಟ್ಟೋಗ್ಬಿಡ್ತೀವಿ ಅಷ್ಟು ಚೆನ್ನಾಗಿದೆ ತುಂಬ ಒಳ್ಳೆಯ ಪ್ರಯತ್ನ ನಮ್ಗೆ ನಮ್ಗೆ ಗೊತ್ತಿರಲಿಲ್ಲ ನೀವು ಯಾರು ಎಂತ ನಿಮ್ಮಲ್ಲಿ ಇಂಥ ಪ್ರತಿಭೆ ಅಡಗಿದೆ ಎಷ್ಟೊಂದು ಪ್ರಶಸ್ತಿಗಳು ನಿಮ್ದಾಗಿದೆ ಅದೆಲ್ಲ ನಿಮ್ಮ ಒಂದು ಶ್ರದ್ಧೆ ಇದ್ರ ಮೇಲಿರೋ ಭಕ್ತಿ ಕಲೆ ಮೇಲಿರೋ ಭಕ್ತಿ ಅಂತ ನಾನು ಅನ್ಕೊಂಡಿದ್ದೀನಿ ಹಾರ್ಡ್ ವರ್ಕ್ ಅಂತೂ ನೀವು ಮಾಡಿರೋದ್ರಿಂದ ದೇವರು ನಿಮಗೆ ಸಕ್ಸಸ್ ಕೊಟ್ಟಿದ್ದಾನೆ ಇಂಥ ಒಂದು ತಾಯಿನ ಒಂದು ಬರ ಮಾಡ್ಕೊಂಡಿದ್ದು ರೆಡ್ ಕಾಪ ಕಾರ್ಪೆಟ್ ಮೇಲೆ ಬರ ಮಾಡಿಕೊಂಡು ಅವರ ಕಟೌಟ್ ಹಾಕಿ ನನ್ನ ಮಗನೂ ಕೂಡ ಹಾಗೆ ಮಾಡ್ತಾ ಬೇಕು ನನಗೆ ಡಾಕ್ಲೇಟ್ ಬಂತು ಅಂತ ಅಂದ್ಬಿಟ್ಟು ಒಂದು ರಿಸೆಪ್ಷನ್ ಮಾಡ್ಬೌದು ಈ ಕಾಲಕ್ಕೆ ಒಂದು ರಿಸೆಪ್ಷನ್ ಮಾಡ್ಬೋದು ಆ ಥರ ಒಂದು ವಿಜೃಂಭಣೆಯಾಗಿ ನನ್ನ ಒಂದು ಡಾಕ್ಲೆಟ್ ಇದನ್ನು ಸಂಭ್ರಮವನ್ನು ಹಂಚ್ಕೊಂಡ ಅವರ ಫ್ರೆಂಡ್ಸ್ ಅಂಡ್ ರಿ ರಿಲೇಟಿವ್ಸ್ ಜೊತೆಲಿ ಹಾಗೆ ನೀವು ಮಾಡಿದ್ದೀರಾ ಸೊ ಪರವಾಗಿಲ್ಲ ಈ ಥರದವರು ಇನ್ನೂ ಹಲವಾರು ಜನಗಳಿದ್ದಾರೆ ಅಂತ ಅನಿಸುತ್ತೆ ನೀವೆಲ್ಲರೂ ಯಾರಿಗೂ ತೊಂದರೆ ಕೊಡಬೇಡಿ ಬರೀ ಪ್ರೀತಿ ಮಾಡ್ತಾಯಿರಿ ನಿಮ್ಮ ಬದುಕು ತುಂಬ ಸುಖವಾಗಿರುತ್ತೆ ಮೊದಲು ಕೂಡ ತುಂಬಾ ಚೆನ್ನಾಗಿ ಮಾಡಿದ್ದೆ ನಿಮ್ಮ ಭಾಷೆನೇ ಚೆನ್ನಾಗಿ ಕೇಳ್ತಾ ಇರೋಣ ಅಂತ ಅಂತ ಅನಿಸುತ್ತೆ ಎಷ್ಟು ಚೆನ್ನಾಗಿ ಮಾಡ್ತಾ ಮಾಡಿದ್ದಾರೆ ಎಲ್ಲರಿಗೂ ಇದಕ್ಕೆ ನನಗೆ ಅವಕಾಶ ಕೊಟ್ಟು ಪ್ರಶಸ್ತಿ ಕೊಡಬೇಕು ಅಂತ ಕದ್ದುದಕ್ಕಾಗಿ ನಿಮಗೆ ಧನ್ಯವಾದಗಳನ್ನೇ ಹೇಳ್ತೀನಿ ತಾಯಿ ಒಬ್ಬ ಸಾಧಕಿ ಎಲ್ರಿಗೂ ಇನ್ಸ್ಪಿರೇಷನ್ ಆದಂತ ವ್ಯಕ್ತಿ ಅಂತ ನನಗೆ ತಲೆಗೆ ಬಂದಾಗ ಬಂದಿದ್ದು ಗಿರ್ಜಮ್ಮ ಅವರು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದಾಗ ನೀವು ನಂಬಲ್ಲ ವಿಷಯ ಕೇಳಿದ್ಕೊಳ್ಳಿ ಎಷ್ಟು ಖುಷಿಯಿಂದ ಒಪ್ಕೊಂಡ್ರು ಅಂದ್ರೆ ತಾಯಿಗೋಸ್ಕರ ಮಾಡ್ತಿದ್ಯಪ್ಪ ಖಂಡಿತ ಬರ್ತೀನಿ ಅಂತ ಎಷ್ಟು ಖುಷಿಯಿಂದ ಒಪ್ಕೊಂಡು ಬಂದು ಕೂತಿದ್ದಾರೆ ಯಾವುದೇ ಥರ ಒಂದು ಮ್ಯಾಮ್ ಒಂದು ಕಾಫಿ ಕುಡಿತಾರೆ ನಟಿಗಳು ಏನೂ ಇಲ್ಲಪ್ಪ ನಿನ್ನ ಕೆಲಸ ನೀನು ನೋಡ್ಕೊಂತಾರೆ ಅಷ್ಟು ಹಿರಿಯ ನಟಿ ಎಷ್ಟು ಸಿಂಪಲ್ಲಾಗಿದ್ದಾರೆ ಅದು ನಮ್ಮ ಸೌಭಾಗ್ಯ ಥ್ಯಾಂಕ್ ಯು ಮ್ಯಾಮ್ ತುಂಬ ಥ್ಯಾಂಕ್ಸ್ ಎರಡನೇದಾಗಿ ಇಲ್ಲಿ ಬಂದಿರೋವಂಥ ಗಿರಿಧರ್ ದಿವಾನ್ ಸರ್ ಬಗ್ಗೆ ಹೇಳಬೇಕು ಅವರ ಹಾಡುಗಳೆಲ್ಲ ಕೇಳಿಕೊಂಡು ತುಂಬ ಎಂಜಾಯ್ ಮಾಡಿದ್ದೀನಿ ಇಲ್ಲಿ ಎಲ್ಲೆ ಎಲ್ಲೋ ನನ್ನ ಮನಸ್ಸು ಕಾಣೆಯಾಗಿದೆ ಚಿರು ಫಿಲ್ಮ್ದು ತುಂಬ ಫೇವ್ರೇಟ್ ಸಾಂಗ್ ನನಗೆ ಬರೀ ಟಿ ವಿಯಲ್ಲಿ ನೋಡ್ತಿದ್ದೆ ಹಾಡು ಕೇಳ್ತಿದ್ದೆ ಸಡನ್ನಾಗಿ ಒಂದು ದಿನ ಈ ಒಂದು ಲಕ್ಷ್ಮಿ ಶಾರ್ಟ್ ಫಿಲ್ಮ್ ಮೂಲಕ ನನಗೆ ಅವ್ರ ಪರಿಚಯ ಆಗುತ್ತೆ ಅವರು ಅಮ್ಮನ ಆಕ್ಟಿಂಗ್ನ ತುಂಬ ಇಷ್ಟಪಟ್ಟಂಥವ್ರು ಇವತ್ತಿಲ್ಲಿ ನನಗೆ ಅವರು ವಿಶೇಷ ಅತಿಥಿ ಬಟ್ ಅವರು ನಾನೊಬ್ಬ ಇಲ್ಲಿ ಅವರ ಗೆಸ್ಟ್ಗಿಂತ ಅಮ್ಮನ ಫ್ಯಾನ್ ಥರ ಬರ್ತೀನಿ ಅಂತ ಹೇಳಿ ಬಂದಂಥವ್ರು ದಿವಾನ್ ಸರ್ ತುಂಬ ಹೃದಯದ ಧನ್ಯವಾದಗಳು ಮೂರನೇದಾಗಿ ನಾನು ತುಂಬ ಮುಖ್ಯವಾಗಿ ಹೇಳಬೇಕು ಒಬ್ಬರ ಬಗ್ಗೆ ಅವರು ವೈಷ್ಣವಿ ಮೇಡಮ್ ಅಂತ ಮ್ಯಾಮ್ ಐ ಹ್ಯಾವ್ ಟು ಟಾಕ್ ಅಬೌಟ್ ಯು ಸೊ ನಾನು ಮೀಡಿಯಾ ಫೀಲ್ಡ್ಗೆ ಬಂದೆ ಹದಿನೈದು ವರ್ಷ ಆಯಿತು ಒಬ್ಬ ನಟನಾಗಿ ಸೇರಿಕೊಂಡು ಬಿಗ್ ಬಾಸಲ್ಲಿ ಒಂದು ಹತ್ತು ಸೀಸನ್ ಮಾಡಿದೆ ಹೀಗೆ ನಡೀತಾ ಇತ್ತು ಜೀವನ ನನಗೆ ಒಂದು ರೆಗ್ಯುಲರ್ ಜಾಬ್ ಅಂತ ಕೊಟ್ಟಂತಹ ವೈಷ್ಣವ್ ಮೇಡಮ್ ಇಲ್ಲಿದ್ದಾರೆ ಅವ್ರಿಗೆ ನನ್ನ ಬಗ್ಗೆ ತುಂಬ ಹೆಮ್ಮೆ ತುಂಬ ಖುಷಿ ನನಗಿವತ್ತು ಯಾಕೆ ಹೆಮ್ಮೆ ಅನಿಸ್ತಿದೆ ಅಂದರೆ ಬಿಕಾಸ್ ಅವ್ರು ನನ್ನ ಫಂಕ್ಷನ್ಗೆ ಬಂದಿದ್ದಾರೆ ಥ್ಯಾಂಕ್ ಯು ಸೋ ಮಚ್ ಫಾರ್ ಕಮ್ಮಿಂಗ್ ಈ ಸಮಾರಂಭ ಮೇನ್ಲಿ ಲಕ್ಷ್ಮಿಯ ಸಕ್ಸಸ್ಗೋಸ್ಕರ ಅಮ್ಮನ ಹುಟ್ಟು ಹೋಗೋದಕ್ಕೋಸ್ಕರ ಈ ಎರಡನ್ನೂ ಏನಕ್ಕೆ ಸೇರಿಸಿದೆ ಅಂದರೆ ಲಕ್ಷ್ಮಿ ಇಲ್ಲದೆ ಅಮ್ಮ ಇಲ್ಲ ಅಮ್ಮ ಇಲ್ಲದೆ ಲಕ್ಷ್ಮಿ ಇಲ್ಲ ಇಡೀ ಇಲ್ಲಿ ಕೂತಿರುವಂಥ ಮಾಧ್ಯಮ ಮಿತ್ರರು ನನ್ನ ಲೈಫ್ನ ಫಸ್ಟ್ ಪ್ರೆಸ್ ಮೀಟ್ ಆಗಿದ್ದು ಹೋದ ವರ್ಷ ಲಕ್ಷ್ಮಿನ ಫಸ್ಟ್ ಟೈಮ್ ಸ್ಕ್ರೀನ್ ಮಾಡಿದಾಗ ಎಷ್ಟರ ಮಟ್ಟಿಗೆ ಚೆನ್ನಾಗಿ ರಿವ್ಯೂಸ್ ಬರೆದ್ರು ಎಷ್ಟು ಸಪೋರ್ಟ್ ಮಾಡಿದ್ರು ಅಂದರೆ ಹೊರಗಡೆ ಅದಕ್ಕೆ ಅಷ್ಟೇ ರಿಯಾಕ್ಷನ್ಸ್ ಬಂತು ಇಪ್ಪತ್ತಾರು ಪ್ರಶಸ್ತಿಗಳು ಬಂತು ಈ ಇಪ್ಪತ್ತಾರು ಪ್ರಶಸ್ತಿ ನನಗೆ ಒಂದು ದೊಡ್ಡ ಕನಸಿದ್ದಂಗೆ ಬೇರೆಯವ್ರು ಹೇಳಿದಾಗ ಓ ಇಪ್ಪತ್ತಾರು ಹೋಯ್ತಾ ಅಂತ ಅನಿಸುತ್ತೆ ಬಟ್ ಆ ಇಪ್ಪತ್ತಾರು ಪ್ರಶಸ್ತಿ ಬರೋದಕ್ಕೆ ನನಗೆ ಬೆಂಬಲವಾಗಿ ನಿಂತ ಮಾಧ್ಯಮ ಮಿತ್ರರಿಗೆ ತುಂಬ ಹೃದಯದ ಧನ್ಯವಾದಗಳು ಥ್ಯಾಂಕ್ ಯು ಸೊ ಮಚ್ ಪ್ರತಿಯೊಬ್ಬ ತಾಯಿ ಇವತ್ತು ನಾನು ತುಂಬ ರಿಕ್ವೆಸ್ಟ್ ಮಾಡಿದ್ದೆ ಎಲ್ಲ ತಾಯಿಯಂದರು ಬರಬೇಕು ಯಾಕಂದರೆ ಅಮ್ಮನ ಪರ್ಫಾರ್ಮೆನ್ಸ್ ನೋಡಿ ಲಕ್ಷ್ಮಿ ಶಾರ್ಟ್ ಫಿಲ್ಮ್ ನೋಡಿ ತುಂಬ ಜನ ಇಮೋಷ್ನಲ್ ಆದರೂ ಅವ್ರು ತವ್ರ ಮನೆನ ನೆನೆಸ್ಕೊಂಡ್ರು ಸೊ ತಾಯಿಯಂದರು ಬನ್ನಿ ಅಂತ ಹೇಳಿದ್ದೆ ಇಲ್ಲಿ ಬಂದಿರುವಂಥ ಎಲ್ಲ ತಾಯಿಯಂದರು ನನ್ನ ರಿಲೇಟಿವ್ಸ್ ಇದ್ದಾರೆ ಫೇಸ್ಬುಕ್ ಫ್ರೆಂಡ್ಸ್ ಇದ್ದಾರೆ ಎಲ್ರಿಗೂ ನನ್ನ ನೈಬರ್ಸಿದ್ದಾರೆ ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು ಬಂದಿದ್ದಕ್ಕೆ ಅಮ್ಮ ನಮ್ಮ ಪದ್ಮಜರಾವ್ ಮೇಡಮ್ ಕೂಡ ಹೌದು ನನಗವ್ರು ಪರಿಚಯನೇ ಇರಲಿಲ್ಲ ಆದರೆ ಅವ್ರನ್ನ ಇಟ್ಕೊಂಡು ಸ್ಕ್ರಿಪ್ಟ್ ಬರೆದು ಡೈಲಾಗ್ ಬರೆದು ಅವ್ರ ಕತೆ ಹೇಳಿದಾಗ ಅವರು ಎಷ್ಟು ಪ್ರೀತಿಯಿಂದ ಒಪ್ಕೊಂಡ್ರು ಹಾಗೆ ಲಕ್ಷ್ಮಿನ ನೋಡಿ ಅಮ್ಮನ ಆಕ್ಟಿನ ತುಂಬ ಇಷ್ಟಪಟ್ಟು ಕರೆ ಮಾಡಿ ಅಮ್ಮನ ಜೊತೆ ಮಾತಾಡಿ ನನ್ನ ಜೊತೆ ಮಾತಾಡಿ ಪ್ರೀತಿ ಹಂಚ್ಕೊಂಡು ನಾನು ಅವ್ರ ಅಭಿಮಾನಿ ಅವರು ನನ್ನ ತಾಯಿ ಅಭಿಮಾನಿ ರಘುರಾಮ್ ಸರ್ ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಸರ್ ಅವರ ನೂರೊಂದು ನೆನಪು ಇಂಟರ್ವ್ಯೂಸ್ ನಾನು ಯಾವಾಗಲೂ ನೋಡ್ತಾ ಇರ್ತೀನಿ ಬಿಕಾಸ್ ಹಳೇ ಕಲಾವಿದರು ಈಗ ಅವ್ರನ್ನ ತೆರೆ ಮೇಲೆ ನಾವು ನೋಡ್ತಿರೋಲ್ಲ ಅಂಥವ್ರ್ದೆಲ್ಲ ಸಂದರ್ಶನ ಮಾಡಿರ್ತಾರೆ ತುಂಬ ಚೆನ್ನಾಗಿರುತ್ತೆ ಅಮ್ಮ ರಘುರಾಮ್ ಸರ್ ಅಮ್ಮನಿಗೆ ನಾನು ಈ ಅವಕಾಶ ಕೊಟ್ಟಿರ್ಬೋದು ಆದರೆ ಅವರು ಮಾಡಿದ್ದು ಅವರು ಟ್ಯಾಲೆಂಟ್ ಅದು ನಾನು ಜಸ್ಟ್ ಅದಕ್ಕೊಂದು ದಾರಿ ತೋರಿಸ್ಕೊಟ್ಟಿದ್ದಷ್ಟೇ ಬಿಟ್ಟರೆ ಈ ಒಂದು ಲಕ್ಷ್ಮಿಯಿಂದ ಅವ್ರಿಗೆ ಇನ್ನೊಂದು ಅವಕಾಶ ಬಂದಿದೆ ಇದೇ ಗಿರಿಧರ್ ದಿವಾನ್ ಸರ್ ಅವರು ಅವ್ರನ್ನ ಆ್ಯಕ್ ಅವ್ರ ಆ್ಯಕ್ಟಿಂಗ್ ನೋಡಿ ರೆಫರ್ ಮಾಡಿ ಒಂದು ಪ್ರಾಜೆಕ್ಟ್ ಫಿಲ್ಮ್ ಪ್ರಾಜೆಕ್ಟ್ ಇನ್ನೇನು ಅಪ್ಕಮಿಂಗ್ ಇನ್ನೊಂದು ಎರಡು ಮೂರು ಆಗ್ಬೋದು ಗೊತ್ತಿಲ್ಲ ಶೂಟಿಂಗ್ ಬಟ್ ಅದರದ್ದು ಕಾಲ್ ಬಂದಿದೆ ಸೊ ಅಮ್ಮ ಇಷ್ಟಲ್ಲೇ ಆಕ್ಟಿಂಗ್ ಕೂಡ ಮಾಡ್ತಾರೆ ಮೋಸ್ಟ್ಲಿ ಫಿಲ್ಮ್ ಅಲ್ಲಿ ಸೊ ಗಿರಿಧರ್ ದೇವನ್ ಸರ್ ನಾನು ತುಂಬ ತುಂಬ ಥ್ಯಾಂಕ್ಸ್ ಹೇಳಬೇಕು ಇದು ದೊಡ್ಡ ಕನಸು ನನಗೆ ನನ್ನ ತಾಯಿಗೆ ಸೊ ಗಿರಿಧರ್ ಸರ್ ಮಾತಾಡಬೇಕು ಅಂತ ಕೇಳ್ಕೊತೀನಿ ನಮಸ್ಕಾರ ಆಕ್ಚುಲಿ ಅಭಿಜಿತ್ ಅವರು ನನ್ನ ಇಲ್ಲಿ ಕರೆದಾಗ ನನಗೆ ಕರೆದ್ರು ಅಂತಲೇ ಗೊತ್ತಾಗಲಿಲ್ಲ ಯಾಕಂದರೆ ನಾನು ಸುಮ್ಮನೆ ಹೇಳ್ಕೋಬಾರ್ದು ಅಭಿಮಾನಿ ಅಂತ ಏನೂ ಇಲ್ಲ ನನಗೆ ಅಭಿಜಿತ್ ಅವ್ರನ್ನ ನೋಡಿದ್ದೆ ನಾನು ಅಂದರೆ ಫೇಸ್ಬುಕ್ಕಲ್ಲಿ ನೋಡಿದ್ದೆ ಸುಮ್ಮನೆ ಯಾವತ್ತೊಂದು ದಿನ ಯೂಟ್ಯೂಬಲ್ಲಿ ನೋಡುವಾಗ ನನಗೆ ಈ ಶಾರ್ಟ್ ಫಿಲ್ಮ್ ನೋಡಿದೆ ಕೆಳಗೆ ಓದಿದೆ ಶಾರ್ಟ್ ಫಿಲ್ಮ್ ಅಂತ ಕಾಣಿಸ್ತು ನನಗೆ ಬಟ್ ವಿಜುವಲ್ಸ್ ನೋಡ್ತಿದ್ದಂಗೆ ಯಾವುದೋ ಸಿನಿಮಾದ ಒಂದು ಇಪ್ಪತ್ತು ನಿಮಿಷದ ಪೀಸ್ ಇದ್ದಂಗೆ ಕಾಣಿಸ್ತು ನನಗೆ ಯಾಕಂದರೆ ಒಂದು ಶಾರ್ಟ್ ಫಿಲ್ಮ್ಗೆ ಬೀಂಗ್ ಛಾಯಾಗ್ರಾಹಕ ಮತ್ತು ನಾನು ಸಂಗೀತ ನಿರ್ದೇಶಕನಾಗಿ ನೋಡಿದಾಗ ತುಂಬ ಇಷ್ಟ ಆಯಿತು ನನಗೆ ಈ ಶಾರ್ಟ್ ಫಿಲ್ಮಲ್ಲಿ ಇಷ್ಟು ಜನ ಮಾಡಿದಾರಲ್ಲ ಅಂತ ಫುಲ್ ಸಿನಿಮಾ ಮುಗಿಸ್ದೆ ನಿಮಿಷಗಳು ನೆನಪಿರ್ಲಿಲ್ಲ ಬಟ್ ಮುಗಿಸ್ದೆ ಏನೋ ತಲೆಯಲ್ಲಿ ಇತ್ತು ನನಗೆ ಚೆನ್ನಾಗಿ ಮಾಡಿದ್ದಾರೆ ಈ ಟೀಮ್ ಚೆನ್ನಾಗಿ ಮಾಡಿದ್ದಾರೆ ಅಂತಂದ್ರೆ ಕ್ಯಾಮ್ರಾ ವರ್ಕ್ ಆಗ್ಬೋದು ಅವ್ರ ಡೈರೆಕ್ಷನ್ ಆಗ್ಬೋದು ಮೇಡಮ್ದು ಸ್ಟಾರ್ ಇವತ್ತಿದ್ದ ಸ್ಟಾರ್ ಅವ್ರ ಆಕ್ಟಿಂಗ್ ತುಂಬಾ ಇಷ್ಟ ಆಯ್ತು ನಾನು ಅವಾಗ ನನ್ನ ಒಂದು ಟೀಮ್ ಹುಡುಕ್ತಾ ಇದ್ವಿ ಒಂದು ಈ ತರ ಒಂದು ಚಹರೆ ಇರುವಂತ ಒಂದು ಆ್ಯಕ್ಟ್ರ್ ಬೇಕು ಅಂತ ತುಂಬ ಆಯಿತು ನನಗೆ ಸೊ ಅಭಿಜಿತ್ ಅವ್ರ ನ ಬೇರೆಯವ್ರ ಕೈಯಿಂದ ತಗೊಂಡು ನಾನು ಅವರು ಮಾಡಿದೆ ಸೊ ದೇ ಆರ್ ವೆರಿ ಹ್ಯಾಪಿ ವಿತ್ ದಸ್ ಅದಕ್ಕೆ ಪಾಪ ಕರಿದಿದ್ದಾರೆ ನನಗೆ ನಾನು ಬಹಳ ಸಾಮಾನ್ಯ ವ್ಯಕ್ತಿ ಅಂತ ಏನು ಸಾಧನೆ ಮಾಡಲಿಲ್ಲ ಇನ್ನು ನನ್ನ ಸಾಧನೆಗಳು ಇನ್ನೂ ಇದೆ ಇನ್ನು ಸಾಕಷ್ಟು ವರ್ಷ ಮಾಡಬೇಕಾಗಿರೋದು ಏನೋ ಕರೆತಿದ್ದಾರೆ ಪ್ರೀತಿಯಿಂದ ಹಾಗಾಗಿ ನಾನು ಬಂದೇ ಬರ್ತೀನಿ ಅಂತ ಅಂದಿದ್ದೆ ಬಟ್ ನನಗೆ ಇಲ್ಲಿ ಏನು ಫಂಕ್ಷನ್ಗಳು ಹೇಗೆ ನಡೆಯುತ್ತೆ ಅಂತ ಗೊತ್ತಿರಲಿಲ್ಲ ಬಟ್ ಇವತ್ತು ಅವ್ರದ್ದು ಎ ಟೆಕ್ನಾಲಜಿಲಿ ಅವರ ಅಮ್ಮನಿಗೆ ಒಂದು ಉಡುಗೊರೆ ಕೊಟ್ಟಂಥ ವಿಡಿಯೋ ನೋಡಿ ನನಗೆ ನಿಜವಾಗೂ ಆಸೆ ಆಯಿತು ಯಾಕಂದ್ರೆ ಇಷ್ಟು ಟೆಕ್ನಾಲಜಿ ಮುಂದುವರೆದಿದೆ ಸೊ ಒಂದು ಒಬ್ರು ಸಾಮಾನ್ಯ ವ್ಯಕ್ತಿ ಅಂತ ಅವರು ನನಗೆ ಆಕ್ಚುಲಿ ಒಂದು ಬೈಟ್ ತಗೊಂಡಿದ್ರು ಅದರಲ್ಲಿ ಸಾಮಾನ್ಯ ಅಮ್ಮನ ಅಸಾಧಾರಣ ಪ್ರತಿಭೆಯನ್ನ ಇಂದ ಈ ಪಿಕ್ಚರ್ ಹೊರಗಡೆ ಬಂದಿದೆ ಅಂತ ಸೊ ಬಹಳ ಖುಷಿ ಆಯ್ತು ಯಾಕಂದ್ರೆ ಅಭಿಜಿತ್ ಪುರೋಹಿತ್ ಇಷ್ಟೆಲ್ಲಾ ಕಷ್ಟಪಟ್ಟು ಒಂದು ಅಮ್ಮನಿಗೆ ಮಾಡಿದ್ದಕ್ಕೆ ರಿಯಲಿ ಹ್ಯಾಟ್ಸ್ ಆಫ್ ಆ್ಯಂಡ್ ಸಕ್ಸಸ್ ಫಾರ್ ಆಲ್ ಟ್ವೆಂಟಿ ಸಿಕ್ಸ್ ಅವಾರ್ಡ್ಸ್ ನಿಜವಾಗಿ ಖುಷಿ ಆಯ್ತು ಯಾಕಂದ್ರೆ ಶಾರ್ಟ್ ನಾನು ಶಾರ್ಟ್ ಫಿಲ್ಮ್ ಮಾಡಿದ್ದೆ ಒಂದು ರಿಷಬ್ ಅಂತ ಸೊ ನನಗೂ ಗೊತ್ತು ಅದ್ರದ್ದು ಕಷ್ಟ ಎಷ್ಟಿರುತ್ತೆ ಅಂತ ಯಾಕಂದರೆ ಒಂದು ಫಿನಾನ್ಷಿಯಲ್ ಕಂಡೀಷನ್ಸ್ ನೋಡಬೇಕು ನಮಗೆ ಅದರಿಂದ ಏನು ರಿಟರ್ನ್ಸ್ ಇರಲ್ಲ ಬಟ್ ಅಷ್ಟು ಕಷ್ಟಪಟ್ಟು ಮಾಡಿದ್ರು ಅದ್ರದ್ದು ಕ್ಯಾಮರಾ ವರ್ಕ್ ವಿಶ್ವಜಿತ್ ರಾವ್ ಐ ಥಿಂಕ್ ಈಸ್ ಡೂಯಿಂಗ್ ವೆರಿ ವೆಲ್ ಇನ್ ಕನ್ನಡ ಇಂಡಸ್ಟ್ರಿ ನಾವು ತುಂಬ ಚೆನ್ನಾಗಿದೆ ವಿಶ್ವಲ್ಸ್ ಓವರ್ ಆಲ್ ಆ್ಯಂಡ್ ಪ್ರಣವ್ ಅವ್ರ ವೈಫ್ ನನ್ನ ಸಂಗೀತ ಗುರುಗಳ ಮಗಳು ಚೆನ್ನಾಗಿ ಮಾಡಿದ್ದೀರಾ ಮ್ಯೂಸಿಕ್ ಇಷ್ಟೇ ಹೇಳಬಲ್ಲೆ ಸೊ ಆಲ್ ದ ಬೆಸ್ಟ್ ಅಮ್ಮ ಇವತ್ತು ಹುಟ್ಟುಹಬ್ಬದ ಶುಭಾಶಯಗಳು ನಿಮಗೆ ಥ್ಯಾಂಕ್ ಯು ಫಾರ್ ಕಾಲಿಂಗ್ ಸರ್ ರಘುರಾಮ್ ಸರ್ ಅವರು ಫೋನಲ್ಲಿ ಮಾತಾಡಿದಾಗ ಎಷ್ಟು ಇಮೋಷ್ನಲ್ ಆಗಿದ್ರು ಅಂದರೆ ಏನು ಆ್ಯಕ್ಟಿಂಗ್ ಅಮ್ಮ ಹಂಗೆ ಹಿಂಗೆ ಅಂತ ನಮಗೆ ಅದು ಖುಷಿ ಕೊಡ್ತು ತುಂಬ ಯಾಕಂದರೆ ಒಬ್ರು ಅಷ್ಟು ದೊಡ್ಡ ವ್ಯಕ್ತಿ ಬಂದು ಫೋನ್ ಮಾಡಿ ನಂಬರ್ ಕಲೆಕ್ಟ್ ಮಾಡಿಕೊಂಡು ಎಷ್ಟು ಚೆನ್ನಾಗಿ ಅಮ್ಮನ್ನ ಮಾತಾಡ್ಸಿದ್ರು ಅದು ನನಗೆ ಯಾವತ್ತೂ ಮರೆಯಲಾಗ್ದಂಥ ಕ್ಷಣ ಇವತ್ತು ಈ ವೇದಿಕೆ ಮೇಲೆ ಅವರು ನನ್ನ ಜೊತೆ ನಿಂತಿದ್ದಾರೆ ಅಂದರೆ ಅದು ನನ್ನ ಸೌಭಾಗ್ಯ ಸರ್ ಥ್ಯಾಂಕ್ ಯು ಸೊ ಮಚ್ ಫಾರ್ ಕಮಿಂಗ್ ಒಂದೆರಡು ಆಡಬೇಕು ಅಂತ ಕೇಳ್ಕೊತೀನಿ ಎಲ್ರಿಗೂ ನಮಸ್ಕಾರ ಅಮ್ಮ ಮೊದಲನೇದಾಗಿ ಹುಟ್ಟುಹಬ್ಬದ ಶುಭಾಶಯಗಳು ನಿಮಗೆ ಇನ್ನಷ್ಟು ಆಯಸ್ಸು ಆರೋಗ್ಯ ಶ್ರೇಯಸ್ಸು ವರ್ಚಸ್ಸು ಹುಮ್ಮಸ್ಸು ಎಲ್ಲ ಕೊಟ್ಟು ಹೀಗೆ ನಟಿಸ್ತಾ ಇರಿ ನಗಿಸ್ತಾ ಇರಿ ರಜಿಸ್ತಾ ಇರಿ ಅಂಡ್ ಸಾರಿ ನಾನು ಸ್ವಲ್ಪ ಲೇಟ್ ಆಗಿದ್ದೆ ಶೂಟಲ್ಲಿದ್ದೆ ಮನೆಗೆ ಬಂದು ಫ್ರೆಶ್ ಆಗಿ ಬರೋದು ಒಂಚೂರು ಲೇಟ್ ಆಯಿತು ಐ ಆಮ್ ಸಾರಿ ಫಾರ್ ದಟ್ ಅಂಡ್ ಎಲ್ಲ ಗಣ್ಯರಿಗೂ ನಮಸ್ಕಾರ ಗಿರಿಜಮ್ಮ ನಮಸ್ಕಾರ ಗಿರಿಧರ್ ಸರ್ ನಮಸ್ಕಾರ ಆ ಪುಟಾಣಿಗೆ ಹಾಯ್ ಇದು ಶಾರ್ಟ್ ಫಿಲ್ಮ್ ನೀವು ಶಾರ್ಟ್ ಫಿಲಮ್ ಮಾಡಿದ್ದೀರ ಅಂತ ಹೇಳಿದ್ರೆ ಶಾರ್ಟ್ ಫಿಲಮ್ ಅಂತ ಹೇಳಲ್ಲ ಸರ್ ಇದು ಇಸ್ ಫಿಲಮ್ ದಿಸ್ ಇಸ್ ಎ ಫಿಲಮ್ ಯಾಕೆಂದ್ರೆ ಸಿನಿಮಾದ್ರು ನಾವುಗಳು ಇಷ್ಟೆಲ್ಲ ತಲೆ ಕೆಡಿಸ್ಕೊಂಡು ಮಾಡಲ್ಲ ಅಷ್ಟು ಚೆನ್ನಾಗಿ ಮಾಡಿದೀರ ನೀವು ಅಷ್ಟು ಎಫರ್ಟ್ ಹಾಕಿದಿರಾ ಎಂಟೈರ್ಟಿ ಮ್ಯೂಸಿಕ್ ಕ್ಯಾಮ್ರಾ ಇದನ್ನ ಇಟ್ಕೊಂಡು ಕತೆ ಹೇಳ್ಬೋದು ಅಂತ ತೋರಿಸಿರೋ ಡೈರೆಕ್ಟರ್ ಸರ್ ನೀವು ಇದನ್ನ ನಾವು ಬೇರೆ ಭಾಷೆಗಳಲ್ಲಿ ಸಿನಿಮಾ ಬಂದ್ಬಿಟ್ಟಾಗ ಮಲಯಾಳಮಲ್ಲಿ ಬಂದ್ಬಿಟ್ಟಾಗ ಎಂಥ ಸಿನಿಮಾ ಏನು ಕಂಟೆಂಟ್ ಅಂತೀವಿ ಬಟ್ ನಿಜವಾಗ್ಲೂ ನೀವು ಅದನ್ನ ನಮ್ಮ ಕನ್ನಡದಲ್ಲಿ ಮಾಡಿದರೆ ವಿರ್ ಲಕ್ಕಿ ಈ ತರ ಮೇಕರ್ಸ್ಗಳು ಇಂಡಸ್ಟ್ರಿಗೆ ಬರ್ತಾ ಇದಾರೆ ವಿ ಆರ್ ಹ್ಯಾಪಿ ಫಾರ್ ದಟ್ ಇದು ಲಕ್ಷ್ಮಿಗೆ ನಾನು ಹೇಳೋ ಒಂದು ಕ್ಯಾಪ್ಷನ್ನು ಮಾತೆ ಮನೆ ಮನಸ್ಸು ಇದು ಮೂರು ಸೇರಿದ್ರೆ ನಿಮ್ಮ ಲಕ್ಷ್ಮಿ ಆ ಲಕ್ಷ್ಮಿ ಬರೀ ಹಣಕಾಸಿನ ವಿಚಾರವಾಗಲ್ಲ ಎಲ್ಲದರಲ್ಲೂ ನಿಮಗೆ ಮನೆ ತುಂಬಲಿ ಮನಸ್ಸು ತುಂಬಲಿ ನಿಮ್ಮ ತಾಯಿ ನಿಮ್ಮ ಪಕ್ಕದಲ್ಲೇ ಲಕ್ಷ್ಮಿ ರೂಪದಲ್ಲಿ ಇದ್ದಾರೆ ಸೊ ಅದಕ್ಕಿಂತ ದೊಡ್ಡ ಲಕ್ಷ್ಮಿ ಬೇಡ ಅಂಡ್ ಫೈನಲ್ ಆಗಿ ಒಂದೆರಡು ಮಾತು ಹೇಳ್ಬಿಟ್ಟು ನಾನು ಮುಗಿಸ್ತೀನಿ ನನಗೆ ಪರ್ಸನಲ್ ಆಗಿ ಕನೆಕ್ಟ್ ಆಗಿದ್ದು ನಾನು ಅಭಿಮಾನಿ ಅಂತ ಹೇಳಿದ್ದೀನಿ ಅಂತಂದ್ರೆ ನನ್ನ ತಾಯಿ ನನಗೆ ತಾಯಿನ ಕಳ್ಕೊಂಡೆ ನಾನು ಮಿಸ್ಸಿಂಗ್ ಬಾಯ್ ಅಂತ ಒಂದು ಸಿನಿಮಾ ಮಾಡೋ ಟೈಮ್ನಲ್ಲಿ ಅದು ರಿಲೀಸ್ ಬಿಫೋರೇ ನನ್ನ ತಾಯಿನ ನಾನು ಕಳ್ಕೊಂಡೆ ನಿಮ್ಮಲ್ಲಿ ನನ್ನ ತಾಯಿ ನೋಡಿದೆ ನಾನು ಬಹುಶಃ ನನ್ನ ತಾಯಿ ಇದ್ದಿದ್ದೆ ಇವಾಗ ಸೃಜನ್ ಸರ್ ಏನು ಮಾಡ್ತಿದ್ರು ಇವಾಗ ಅಭಿಜಿತ್ ಏನು ಮಾಡ್ತಿದ್ರು ನನ್ನ ತಾಯಿಗೆ ನಾನು ಅದೇನೋ ಮಾಡ್ತಿದ್ದೇನೋ ಬಟ್ ಅಭಿಜಿತ್ ಅವರಲ್ಲಿ ನನ್ನನ್ನು ನೋಡಿದೆ ನಿಮ್ಮಲ್ಲಿ ನನ್ನ ತಾಯಿನ ನೋಡಿದೆ ಸೊ ಇದು ಒಂದು ತಾಯಿಯ ಕಾರ್ಯಕ್ರಮ ಹಾಗಾಗಿ ಇದಕ್ಕೆ ನಾವು ಬೇರೆ ಇದೆಲ್ಲ ಹೇಳ್ಕೊಂಡು ಬಿಸಿ ಇದ್ದೀವಿ ಅದಿದೀವಿ ಅದು ನಿಮ್ಗೆ ಕೇಳಿದ ತಕ್ಷಣ ನನಗೆ ಬರಬೇಕು ಅನ್ನಿಸ್ತು ಐ ವಾಂಟ್ ಟು ಬಿ ಪಾರ್ಟ್ ಆಫ್ ದಿಸ್ ಫಂಕ್ಷನ್ ಅಂದ್ರೆ ಅದು ಅವ್ರ ಹಿರಿ ಜೀವದ ಹುಟ್ಟುಹಬ್ಬ ಅವರ ಆಶೀರ್ವಾದ ಇದ್ದರೆ ಎಲ್ಲರಿಗೂ ನೋಡಿ ಅವರ ತಾಯಿ ಆಶೀರ್ವಾದ ಇರೋದಕ್ಕೆ ಮಗ ಇವತ್ತು ಬೆಳೀತಾ ಇದಾರೆ ಹಾಗೆ ನಾವು ನಮ್ಮ ಪೇರೆಂಟ್ಸ್ನ ರೆಸ್ಪೆಕ್ಟ್ ಮಾಡಿದ್ರೆ ಎಲ್ಲೋ ಅವ್ರಿಗೆ ಇರಲಿ ಹಿಂದೆ ಹೋಗಲಿ ಎಲ್ಲಿಂದ ನಮ್ಮ ನಾವು ಬಯಸ್ತಾರೆ ಖುಷಿ ಪಡ್ತಾರೆ ಒನ್ಸ್ ಅಗೇನ್ ಹ್ಯಾಪಿ ಬರ್ಡೇ ತುಂಬ ಒಳ್ಳೆಯದಾಗಲಿ ಇನ್ನಷ್ಟು ಹೆಚ್ಚಿನ ಕನಸುಗಳು ಶಾರ್ಟ್ ಫಿಲಮ್ ಎಲ್ಲ ಲಾಂಗ್ ಫಿಲಮ್ ಲೆಂತಿ ಫಿಲಮ್ ಫ್ಯೂಚರ್ ಫಿಲ್ಮ್ಸು ನಿಮ್ಮಿಂದ ಮಾಡಿ ಆ್ಯಂಡ್ ಇವರು ಸಾಮಾನ್ಯರು ಅಂತಿದ್ದಾರೆ ಇವರು ಸಾಮಾನ್ಯರಲ್ಲ ಇವತ್ಗೂ ಯಾವಾಗಲೂ ಅಸಾಮಾನ್ಯರೇ ನಾನು ಸಾಮಾನ್ಯ ಅಂತ ಹೇಳ್ಕೊಳ್ಳೋದು ಇವ್ರು ಹಾಡು ಇವತ್ಗೂ ಎಲ್ರಿಗೂ ಕಿವಿಲಿ ಗುಣಗುಟ್ಟುತ್ತೆ ಅದು ಯಾವತ್ತಿಗೂ ಮಾತಾಡುತ್ತೆ ಅವ್ರ ಕೆಲಸಗಳು ಮಾತಾಡುತ್ತೆ ಸರ್ ಒಳ್ಳೇದಾಗ್ಲಿ ಆಲ್ ದ ಬೆಸ್ಟ್ ಮರಿಗೂ ಒಳ್ಳೇದಾಗ್ಲಿ ಕಂತ ಥ್ಯಾಂಕ್ ಯು ಸೋ ಮಚ್ ಥ್ಯಾಂಕ್ ಯು ಸೋ ಮಚ್ ಡೈರೆಕ್ಟರ್ ಆಗೋದು ಸೊ ಒಬ್ಬ ಕಲಾವಿದೆಯಾಗಿ ನಿಮ್ಮ ಡೈರೆಕ್ಟರ್ ಬಗ್ಗೆ ಮೊದಲನೇದಾಗಿ ಏನು ಹೇಳ್ತೀರಾ ಅವ್ರಿಗೆ ಭಾಳ ಇಂಟ್ರೆಸ್ಟ್ ಇಂತ ಇದು ಆ್ಯಕ್ಟಿಂಗ್ ಮಾಡಿಸೋದೆಲ್ಲ ಅದಾಗ ಅವ್ರ ಅಮ್ಮನ ಆ್ಯಕ್ಟಿಂಗ್ ಮಾಡೋದು ಭಾಳ ಇಷ್ಟ ಇತ್ತು ಅವಂಗೆ ಮಾಡಿಸ್ಬೇಕಂತ ನಾನು ಒಲ್ಲೆ ಅಂತಿದ್ದೆ ಹಗಲೆಲ್ಲ ಹೇಳ್ತಿದ್ದೆ ನಾವು ಒಳ್ಳೆ ಒಲ್ಲೆ ಅಂತಿದ್ದೆ ಬಿಡಲಿಲ್ಲ ಕಡೆ ಕಡೆ ನಿಂದೆ ಸ್ಟೋರಿಗೆ ಮಾಡ್ತೀನಿ ನೀವು ಮಾಡೋಬೇಕು ಅಂತ ಬಿಡಿ ಜುಲಿಮ್ ಮಾಡಿ ಕರ್ಕೊಂಡು ನೀವು ಆ್ಯಕ್ಟಿಂಗೇ ಮಾಡಿಲ್ಲ ನೀವು ಹೇಗೋ ಇದ್ರೋ ಹಾಗೆ ಮಾಡಿದ್ದೀರಾ ಅದೇ ನಿಮ್ಮ ಬ್ಯೂಟಿ ಇಲ್ಲಿ ಮಳೆ ಇಲ್ಲ ಆಮೇಲೆ ಒಬ್ಬ ಡೈರೆಕ್ಟರ್ ಆಗಿ ಹೇಳಿದ್ರೆ ಮಗನಾಗಿ ತಾಯಿನ ತಾಯಿ ನಿಮ್ಮ ಮಗನ ಬಗ್ಗೆ ಏನು ಹೇಳ್ತೀರಾ ಹರಿ ಪ್ರೀತ ಒಂದು ಸ್ವಲ್ಪ ಇದ್ರು ಬಹಳ ಖುಷಿ ಪಡ್ತಾನೆ ತಾಯಿಗೆ ಅಷ್ಟು ಏನು ಸೌತ್ ಇಂಡಿಯನ್ ಅವಾರ್ಡ್ಗೆ ಹೋಗಿದ್ದೆ ಎಷ್ಟು ಒಂದು ಚಂದನ್ ಸೀರೆ ಕೊಡಿಸಿದ ಮ್ಯಾಚಿಂಗ್ ಚಪ್ಪಲಿ ಮ್ಯಾಚಿಂಗ್ ಬಳಿ ಒಳಗಿನ ಸರ ಹಾಕಿ ಎಲ್ಲ ಮ್ಯಾಚಿಂಗ್ ಹಾಕಿಸಿ ಕರ್ಕೊಂಡು ಹೋಗಿದ್ದ ಅವನೇ ರೆಡಿ ಮಾಡಿ ಕರ್ಕೊಂಡು ಹೋಗ್ಯಾನ ಅಷ್ಟು ಇಂಟ್ರೆಸ್ಟ್ ಅವಂಗ ಎಲ್ಲದಕ್ಕೂ ನನ್ಗೆ ಯಾಕೆ ಇಷ್ಟು ವಯಸ್ಸಾಗ್ಯದ ಯಾಕೆ ಅಂತ ನಾ ಅಂತೀನಿ ಏನಿಲ್ಲ ನೀವು ಮಾಡಿದ್ರೆ ಚಂದ ಅಂತ ಎಲ್ಲದಕ್ಕೂ ಇಂಟ್ರೆಸ್ಟ್ ಆಗ ಇದು ಇದು ಜನ್ರೇಷನ್ ಇರುವಂಥದ್ದು ಮಗ ಡೈರೆಕ್ಟ್ರು ತಾಯಿ ಆಕ್ಟ್ರೆಸ್ಸು ಇಲ್ಲೊಬ್ರು ಛೋಟಾ ಸ್ಟಾರ್ ಸೊ ಇವರ ಜೊತೆ ಅನುಭವ ಹೌದು ಇವ್ನೋ ನಮ್ಮ ಅಮ್ಮಗ ಅದಕ್ಕೆ ಹೇಳಿದ್ದು ನೀವು ಭಾಳ ಪ್ರೀತಿಯಮ್ಮ ನಮ್ಮ ಅಣ್ಣ ಇದ್ದಂಗ ನಮ್ಮ ತಂದೆ ಇದ್ದಂಗ ಅಷ್ಟು ಪ್ರೀತಿ ಅಷ್ಟು ಕಾಳಜಿ ಮಾಡ್ತಾನ ನಂಗೆ ಅಮ್ಮ ಅಮ್ಮ ಯಾರು ನನ್ನ ಜೋಡಿನೇ ಅದಕ್ಕೆ ಅವನು ಕರ್ಕೊಂಡು ಪಿಚರ್ ಅಮ್ಮ ಇಷ್ಟು ವರ್ಷ ನೀವು ಮನೆ ಮಕ್ಕಳು ಯಜಮಾನ್ರು ಸಂಸಾರ ಏನೋ ಒಳಗಡೆ ಆಸೆ ಇರುತ್ತೆ ಅದ್ರಲ್ಲಿ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ ಸೆನ್ಸಿಟಿವ್ ಥಿಂಗ್ಸ್ ಥಿಂಗ್ಸ್ನ ನಿಮಗೆ ಅದು ನಿಜ ಆದಾಗ ಅಂದ್ರೆ ಕ್ಯಾಮ್ರಾ ಮುಂದೆ ನೀವು ಬಂದು ನಿಂತಾಗ ನಿಮ್ಗಾದ ಮೊದಲನೇ ಅನುಭವ ಏನು ಅದೇ ನಾ ಇಷ್ಟು ದಿವಸ ಸುಮ್ಮನೆ ಖಾಲಿ ವೇಸ್ಟ್ ಇದ್ನಲ್ಲ ನಾನು ಏನೂ ಮಾಡಿಲ್ಲ ಎಷ್ಟು ಒಂದು ಇದು ಎಷ್ಟು ಚಲೋ ಇದು ಮಾಡಿಬಿಟ್ಟ ನನಗೆ ಅಂತ ಹೇಳಿ ಭಾಳ ಖುಷಿ ಆಯ್ತು ನನಗೆ ಸೊ ಫೈನಲಿ ಇಷ್ಟು ಪ್ರಶಸ್ತಿಗಳೆಲ್ಲ ಬಂದಾಗ ಇಷ್ಟು ಜನನ ನಿಮ್ಮ ಮಗ ಒಂದು ಸಂಭ್ರಮ ಮಾಡ್ತಿದ್ದಾರೆ ಇದನ್ನ ಇದನ್ನೊಂದು ಹಬ್ಬ ನಿಮ್ಮ ಹುಟ್ಟು ಹಬ್ಬ ನಿಜವಾದ ಹುಟ್ಟು ಹಬ್ಬ ಇವತ್ತು ನೀವು ಹುಟ್ಟಿದ್ದಕ್ಕೆ ಇವತ್ತು ಒಂದು ದೊಡ್ಡ ಹಬ್ಬ ಇದು ಸೊ ಇವತ್ತಿನ ಈ ದಿವಸ ಈ ಪ್ರಶಸ್ತಿಗಳು ಈ ಪುರಸ್ಕಾರಗಳು ಪ್ರಶಂಸೆಗಳು ಇದನ್ನೆಲ್ಲ ನೋಡಿ ಏನು ಹೇಳ್ತೀರಾ ಎಲ್ಲ ಭಾಳ ಖುಷಿ ಆಯ್ತು ನನಗೆ ಇಷ್ಟಿದ್ರು ಮಾಡ್ತಾನಂತ ಗೊತ್ತಿದ್ದಿಲ್ಲ ಅವನೇನು ಹೇಳಿಲ್ಲ ಮನೆಯೊಳಗೆ ನನಗೂ ಗೊತ್ತಿಲ್ಲ ಏನು ಸದಾಂಗ ಫಂಕ್ಷನ್ ಇರ್ತದೆ ಬಿಡು ಅಂಥೇಳಿ ಬಂದೆ ನಾನು ಇವೆಲ್ಲ ಸರ್ಪ್ರೈಸ್ ಎಲ್ಲ ನೋಡಿ ನನಗೆ ಭಾಳ ಖುಷಿ ಆಯಿತು ಅದ್ರಾಗ ನಮ್ಮ ತಂದೆ ತಾಯಿ ತೋರಿಸಿದು ನನಗೇನು ಕೇಳೋದಕ್ಕಿಲ್ಲ ಓಪನ್ ಮಾಡ್ಬೇಕಮ್ಮ ಅಮ್ಮನಿಗೆ ಅವ್ರ ತಂದೆ ಅಂದ್ರೆ ಪಂಚಪ್ರಾಣ ಹಾಗಾಗಿ ಇದೊಂದು ಸಣ್ಣ ಹುಡುಗರೆ ಸೊ ಅಮ್ಮ ಚಿಕ್ಕ ಪಾಪು ಇದ್ದಾಗ ಆಮೇಲೆ ಮದುವೆ ಫೋಟೋ ಅವ್ರ ತಂದೆ ಅದೇ ಅಷ್ಟೇ ಇರೋದು ಅವ್ರ ಹತ್ರ ಸೊ ಈಗ ಟೆಕ್ನಾಲಜಿ ಮೂಲಕ ಅಮ್ಮ ಅವ್ರ ಅಪ್ಪನ ಹಗ್ ಮಾಡ್ಕೊಂಡಿರೋ ಒಂದು ಪೇಂಟಿಂಗ್ ಚಲೋ ಅಣ್ಣ ಅಮ್ಮ